Hi, welcome to the channel. ಇದು ನಿನ್ನೆ ಕಂಟಿನ್ಯೂಷನ್ ವ್ಲಾಗೆ. ದೇವ್ರಿಗಂತೂ ಲೈಟಿಂಗ್ಸ್ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲೂ ಜಾತ್ರೆಯಲ್ಲಿ ಲೈಟಿಂಗ್ಸ್ ನೋಡೋಕ್ಕಂತೂ ತುಂಬಾ ಚೆನ್ನಾಗಿರುತ್ತಲ್ಲ, ತುಂಬ ಬಣ್ಣ ಬಣ್ಣ ಲೈಟಿಂಗ್ಸ್ ಎಲ್ಲ ಹಾಕಿರ್ತಾರೆ, ಅದು ಚೆನ್ನಾಗಿರುತ್ತೆ ಒಂಥರ. ಆನಂತರ ಬರೋಷ್ಟೊತ್ತಿಗೆ ಉತ್ಸವ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಅದಾದಮೇಲೆ ಲೈಟಿಂಗ್ ಇದು ಉಯ್ಯಾಲೆ ಉತ್ಸವ ಮುಗ್ದೋಗಿತ್ತು. ಅದನ್ನು ನೋಡೋಣ ಅಂತ ಅಂದ್ಕೊಂಡ್ವಿ, ನಾವು ಬರೋಷ್ಟೊತ್ತಿಗೆ ಅದು ಮುಗ್ದೋಗ್ಬಿಟ್ಟಿತ್ತು. ಸರಿ ಅಂದ್ಬಿಟ್ಟು ಬೇಗನೆ ಮಾಡಿದ್ರಂತೆ, ಹಾಗಾಗಿ ಸರಿ ಅಂತ ಬಂದ್ವಿ. ಇದು ನೋಡ್ತಿರ್ಬೋದು ನೀವು, ಯಾವುದೇ ಸ್ಪರ್ಧೆ ಅಂತ ಅಂತ ಅಂದ್ಕೋಬೇಡಿ, ಇದು ಮಣೇವು ಅಂತ ಮಾಡ್ತಾರೆ. ನಾನು ಮುಂದೆ ಹೇಳ್ತಾ ಹೋಗ್ತೀನಿ, ನೀವು ಕಂಪ್ಲೀಟ್ ಲಾಗ್ನ ಸ್ಕಿಪ್ ಮಾಡ್ದಲ್ಲೇ ನೋಡಿದ್ರೆ ಈ ಒಂದು ಮಣೇವು ಅಂದರೆ ಏನು ಅನ್ನೋದು ನಿಮಗೂ ಗೊತ್ತಾಗುತ್ತೆ.
ಪ್ರಸಾದ ಮಾತ್ರ ಬೇಗನೆ ಇತ್ತು.
ಆನಂತರ ಇನ್ನೇನು ಇವಾಗೆಲ್ಲ ಪ್ರಸಾದ.
ಪ್ರಸಾದ ಊಟ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ನೋಡಿ ಎಲ್ಲ ಕುತ್ಕೊಂಡ್ಬಿಟ್ಟಿದ್ದಾರೆ. ಅದರಲ್ಲೂ ಈ ಥರ ಏನಾರ ದೇವ್ರ ಕುಣಿತ ಇವೆಲ್ಲ ಆದರೆ ತುಂಬ ಜನ ಕುತ್ಕೊಂಡ್ಬಿಡ್ತಾರೆ, ಜಾಗನೇ ಇರಲ್ಲ. ಹಾಗಾಗಿ ಮುಂದೆನೇ ಕೂತ್ಕೊಂಡ್ರೆ ಚೆನ್ನಾಗಿ ನೋಡ್ಬೋದು, ಆಮೇಲೆ ವೀಡಿಯೋನೂ ಕೂಡ ಮಾಡ್ಬೋದು. ಆನಂತರ ಇವಾಗ ದೇವ್ರನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ಅಲ್ಲಿ ಗದ್ಗೆ ಮಾಡ್ತಾರೆ. ಸುಮಾರು ಎಲ್ಲ ದೇವರು ಗದ್ಗೆ ಮಾಡಾದ್ಮೇಲೆ ಒಂದೊಂದು ದೇವರು ದೇವಸ್ಥಾನಕ್ಕೆ ಹೋಗಿ ವಾದ್ಯದ ಸಮೇತ ಕರ್ಕೊಂಬರ್ತಾರೆ. ಕರ್ಕೊಂಬಂದು ಅಲ್ಲಿ ಗದ್ಗೆ ಮಾಡ್ತಾಯಿದ್ದಾರೆ. ಇದು ಮಾಡ್ತಾ ಇರೋದು ಈಗ ಕೆಲವು ಒಂದು 3-4 ವರ್ಷದಿಂದ ತುಂಬಾ ಗ್ರ್ಯಾಂಡಾಗಿ ಈ ಥರ ಎಲ್ಲ ಸ್ಟೇಜೆಲ್ಲ ಹಾಕಿ ಮಾಡ್ತಾಯಿದ್ದಾರೆ. ಅದರಲ್ಲೂ ನಮ್ಮ ಯಜಮಾನ್ರವ್ರ ಫ್ರೆಂಡ್ಸ್ ಗ್ರೂಪ್ ಇದೆಯಲ್ಲ, ಆ ಗ್ರೂಪಲ್ಲಿ ಎಲ್ಲ ಸೇರಿಕೊಂಡು ಹುಡುಗರೆಲ್ಲ ವರ್ಷ ವರ್ಷ ಜಾತ್ರೆ ಏನಾಗಲಿ ತುಂಬಾ ಚೆನ್ನಾಗಿ ಡೆಕೋರೇಷನ್ ಆಗಲಿ, ಲೈಟಿಂಗ್ಸ್ ಆಗಲಿ, ಈ ಥರ ಮಣೆವು ಅಂತ ಮಾಡ್ತಾರಲ್ಲ ಅದಾಗಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ವರ್ಷ ವರ್ಷ ಒಂದೊಂದು ಹೆಚ್ಚಾಗಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ನೋಡೋಕ್ಕಂದ್ರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಚಾರ್ವಿ ಅಂತೂ ಮುಂದೆನೇ ಕೂತ್ಕೋಬೇಕು ಅಂತ ಇದು ಮಾಡ್ತಾರೆ. ಆಲ್ಮೋಸ್ಟ್ ನನಗೆ ಸಿಗಲೇ ಇಲ್ಲ ಸೀಟ್, ಹಿಂದೆ ನಮಗೆ ಕೂತಿದ್ದೆ. ಹಾಗಾಗಿ ಅವಳು ನನಗೆ ಕಾಣ್ತಿಲ್ಲ ಅಂತ ಇದ್ಲು. ಹಾಗಾಗಿ ನಮ್ಮ ಮನೆಯವ್ರು ಕರ್ಕೊಂಡೋಗಿದ್ರು. ನಾನು ದೇವರೆಲ್ಲ ನೋಡೋದಕ್ಕೆ ಅವಳು ಆಲ್ಮೋಸ್ಟ್ ಮುಂದೆ ಎಲ್ಲ ಕರ್ಕೊಂಡೋಗಲ್ಲ. ನನಗೆ ದೇವ್ರು ಕುಣಿಯುತ್ತಲ್ಲ ಅದು ನೋಡೋದಕ್ಕೆ ಭಯ ಆಗುತ್ತೆ. ನಾನು ಸ್ವಲ್ಪ ಹಿಂದೆನೇ ನಿಂತ್ಕೊಂಡ್ಬಿಟ್ಟಿರ್ತೀನಿ. ಅವಳು ಏನಾರು ಅಕಸ್ಮಾತ್ ನೋಡಬೇಕು ಅಂತ ತುಂಬಾ ತೀರಾ ಹಠ ಮಾಡಿದಾಗ ಏನು ಮಾಡ್ತೀನಿ, ನಮ್ಮ ಮನೆಯವರು ಇಲ್ಲಾಂದರೆ ನಮ್ಮ ಮಾಮ ಇರ್ತಾರೆ, ಅವ್ರು ಕರ್ಕೊಂಡು ಹೋಗ್ತಾರೆ. ನನಗೂ ಸ್ವಲ್ಪ ಭಯ ಇರುತ್ತೆ, ಅದೇನೋ ಗೊತ್ತಿಲ್ಲ, ದೇವ್ರ ಕುಣಿಯೋ ಶಬ್ದ, ಅದು ವಾದ್ಯದ ಶಬ್ದ ಅದೆಲ್ಲ ಬಡಿತಾರಲ್ಲ, ಅದೆಲ್ಲ ಸ್ವಲ್ಪ ಭಯ ಆಗುತ್ತೆ. ಹಾಗಾಗಿ ಇವಾಗ ಆಲ್ಮೋಸ್ಟ್ ಇವಾಗ ಸ್ಟಾರ್ಟ್ ಆಯಿತು ನೋಡಿ. ಆ ಥರ ಬಾಳೆಗೊನೆನ ಸುತ್ತ ಹಾಕಿ ರಾಶಿ ಥರ ಸುಮಾರು ಒಂದು ಟ್ಯಾಕ್ಟ್ರಿ ಬಾಳೆಗೊನೆನ ನೀಟಾಗಿ ಅಲ್ಲಿ ಸುತ್ತ ಒಂದು ಗೋಪುರದ ಥರ ಮಾಡ್ತಾರೆ. ಆನಂತರ ದೇವರು ಮೂರು ಸುತ್ತು ಬಂದು ಅದನ್ನು ನೈವೇದ್ಯ ಮಾಡ್ತಾರೆ. ಅದನ್ನೇ ಮಣೆವು ಅಂತಾರೆ. ಪ್ರತಿಯೊಂದು ದೇವರಿಗೂ ಪ್ರತಿಯೊಂದು ಥರ ತಂದಿದ್ದಾರೆ. ಪುರಿ ಮೂಟೆ ಆಗಲಿ, ಪುರಿ ಖಾರ, ಭಾಳ, ಆಮೇಲೆ ಹಣ್ಣುಗಳು ಎಲ್ಲ ಆ ಥರ ಎಲ್ಲ ಆ ಥರನೇ ಸೇಮ್ ಗೋಪುರದ ಥರ ಮಾಡ್ತಾರೆ. ತುಂಬಾ ಚೆನ್ನಾಗಿ ಮಾಡಿದ್ರು ಈ ಸಲ ಅಂತೂ. ಹೋದ್ಸಲಿ ನಾನು ವೀಡಿಯೋದಲ್ಲಿ ನೋಡಿದೆ, ಹೋದ್ಸಲಿ ನಮ್ಮ ಮನೆ ವೀಡಿಯೋ ಮಾಡ್ಕೊಂಡ್ಬಂದಿದ್ರು. ಈ ಸಲ ಅದಕ್ಕೆ ಕಾರಣಕ್ಕಾಗಿ ಊರಿಗೆ ಬಂದಿದ್ವಿ ನೋಡಬೇಕು ಅಂತ ಅಂದ್ಬಿಟ್ಟು. ಸುಮಾರು ಇವಾಗ ಆಲ್ಮೋಸ್ಟು 10 o'clock 11 o'clock ಆಗಿದೆ. ಆಲ್ಮೋಸ್ಟ್ 1 ಗಂಟೆವರೆಗೂ ನಡೆಯುತ್ತಂತೆ. ಖಂಡಿತ ಫುಲ್ಲು ವೀಡಿಯೋ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ನಿಮಗೂ ಇಷ್ಟ ಆಗುತ್ತೆ. ನಿಮ್ಮ ಕಡೆ ಯಾವ್ದಾರ ಈ ಥರ ಮಾಡಿದ್ರೆ ಕಮೆಂಟಲ್ಲಿ ತಿಳಿಸಿ. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ನಾನು ಕೆಲವೊಂದು ಕಡೆ ಕೇಳೇ ಇಲ್ಲ.
ಹಾಗಾಗಿ ಅಷ್ಟೇ. ಇನ್ನು ಕಂಟಿನ್ಯೂಸ್ ವ್ಲಾಗ್ ನೀವು ನೋಡಿ ಗೊತ್ತಾಗುತ್ತೆ. ಈ ಕುಣಿತ ಶಬ್ದ, ಡೋಲ್ ಬಡಿಯೋದು, ವಾದ್ಯದ ಶಬ್ದ ಎಲ್ಲ ಕೇಳಿದ್ರೆ ಚೆನ್ನಾಗಿರುತ್ತೆ. ನಾನು ವಾಯ್ಸ್ ಓವರ್ ಕೊಟ್ಟರೆ ಅಷ್ಟು ನಿಮಗೆ ಗೊತ್ತಾಗಲ್ಲ. ಮತ್ತೆ ಸಿಗ್ತೀನಿ ನಾನು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಮಣೆವು ಅನ್ನೋದನ್ನ ಕೊನೆ ದಿನ, ಜಾತ್ರೆ ಕೊನೆ ದಿನ ಮಾಡ್ತಾರೆ. ನಾನು ಫಸ್ಟ್ ಟೈಮ್ ನೋಡಿರೋದ್ರಿಂದ ತುಂಬಾ ಖುಷಿ ಆಯಿತು. ಈ ಸಲ ಜಾತ್ರೆ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ರು. ಆಲ್ಮೋಸ್ಟ್ ತುಂಬ ವರ್ಷ ಆಗಿತ್ತಲ್ಲ ನೋಡಿ, ನನಗಂತೂ ಇಷ್ಟೊಂದೆಲ್ಲ ಮಾಡ್ತಾರ ಅಂತ ಅಂದ್ಕೊಂಡೆ ಒಂದು ಸಲ. ತುಂಬಾ ಮಿಸ್ ಮಾಡ್ಕೊತಿದ್ದೆ ಇಷ್ಟು ವರ್ಷ ಅಂತಲೂ ಅನ್ನಿಸ್ತು. Thank you for watching.